ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹಾಗೂ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇನೆ. ಈ ಒಂದು ಮಾಹಿತಿಯು ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆ 2024 ಕುರಿತು ಮಾಹಿತಿ ನೀಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೆ ನೋಡಿ, ಯಾಕಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ನಡೀರಿ ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ. ಕೊನೆಯದಾಗಿ ನೋಡೋದಾದರೆ ಸಂಕ್ಷಿಪ್ತ ಮಾಹಿತಿ. ಆಧುನಿಕ ಭಾರತದಲ್ಲಿ ಸೌರ ವಿದ್ಯುತ್ತಿಗೆ ಹೆಚ್ಚಿನ ಪ್ರೋತ್ಸಾಹ ಹಾಗೂ ಸುಸ್ಥಿರ ಪ್ರಗತಿಗೆ ಉತ್ತೇಜನ ನೀಡಲು ಕೇಂದ್ರ ಸರ್ಕಾರ PM Surya Ghar Muft Bijli ಅಂದರೆ ಉಚಿತ ವಿದ್ಯುತ್ ಘೋಷಣೆಯನ್ನು ಆರಂಭಿಸಿದೆ. ಎರಡನೇದಾಗಿ ನೋಡೋದಾದರೆ ಜಾರಿಯಾದ ದಿನಾಂಕ ಮತ್ತು ವರ್ಷ. ಈ ಯೋಜನೆಯನ್ನು 2024-25ರ ಬಜೆಟ್ನಲ್ಲಿ ಭಾರತದ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿರವರು ಘೋಷಿಸಿದ್ದಾರೆ, ಅಂದರೆ ಜಾರಿಗೆ ತಂದಿದ್ದಾರೆ. ಮೂರನೇದಾಗಿ ನೋಡೋದಾದರೆ ಏನಿದು ಯೋಜನೆ? ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ವಿದ್ಯುತ್ ಯೋಜನೆಯು ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಯಾಗಿದ್ದು, ಈ ಯೋಜನೆಯನ್ನು 2024-25ರ ಬಜೆಟ್ನಲ್ಲಿ ಘೋಷಿಸಲಾಗಿದೆ. ರೂಫ್ಟಾಪ್ ಸೋಲಾರ್ ಮೂಲಕ ದೇಶದ 1 ಕೋಟಿ ಮನೆಗಳಿಗೆ ಉಚಿತ ವಿದ್ಯುತ್ ದೊರಕಿಸಿಕೊಡುವುದೇ ಈ ಯೋಜನೆಯ ಪ್ರಮುಖ ಉದ್ದೇಶವಾಗಿದೆ. ನಾಲ್ಕನೇದಾಗಿ ನೋಡೋದಾದರೆ ಯೋಜನೆಯ ಉದ್ದೇಶ. ಭಾರತಾದ್ಯಂತ 1 ಕೋಟಿ ಕುಟುಂಬಗಳಿಗೆ ಪ್ರತಿ ತಿಂಗಳು 300 ಯೂನಿಟ್ವರೆಗೆ ಉಚಿತ ವಿದ್ಯುತ್ ಪೂರೈಸುವುದು ಈ ಯೋಜನೆಯ ಪ್ರಮುಖ ಗುರಿ ಮತ್ತು ಉದ್ದೇಶವನ್ನು ಹೊಂದಿದೆ ಅನ್ನೋದನ್ನು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯ. ಹಾಗೆ ಐದನೇದಾಗಿ ನೋಡೋದಾದರೆ ಈ ಯೋಜನೆಯ ಸಬ್ಸಿಡಿ. ಮೊದಲನೇದಾಗಿ ನೋಡೋದಾದರೆ ಕನಿಷ್ಠ ಸಬ್ಸಿಡಿ 18,000 ರೂಪಾಯಿವರೆಗೆ ಇಲ್ಲಿ ಸಬ್ಸಿಡಿ ನೀಡಲಾಗುತ್ತದೆ. ಹಾಗೆ ಎರಡನೇದಾಗಿ ನೋಡೋದಾದರೆ ಗರಿಷ್ಠ ಸಬ್ಸಿಡಿ 78,000 ರೂಪಾಯಿಗಳವರೆಗೆ ಇಲ್ಲಿ ಸಬ್ಸಿಡಿ ನೀಡಲಾಗುತ್ತದೆ. ಹಾಗೆ ಮೂರನೇದಾಗಿ ನೋಡೋದಾದರೆ 1 kV ಅಂದರೆ ಕಿಲೋವ್ಯಾಟ್ ಘಟಕಕ್ಕೆ ಅಂದಾಜು ವೆಚ್ಚ 47,000 ರೂಪಾಯಿಗಳನ್ನು ಇಲ್ಲಿ ಖರ್ಚು ಮಾಡಲಾಗುತ್ತದೆ. ಹಾಗೆ ಆರನೇದಾಗಿ ನೋಡೋದಾದರೆ ಈ ಯೋಜನೆಯ ಫಲಾನುಭವಿಗಳು. ಮೊದಲನೇದಾಗಿ ನೋಡ್ತಾ ಇದ್ದರೆ ಭಾರತದ ಎಲ್ಲ ನಾಗರಿಕರಿಗೆ, ಹಾಗೆ ಕೇಂದ್ರ ಸರ್ಕಾರದ ನೀತಿ ಮತ್ತು ನಿಯಮಗಳಿಗೆ ಒಳಪಟ್ಟಿರುತ್ತದೆ. Terms and conditions apply under Government of India.
ಏಳನೇದಾಗಿ ನೋಡೋದಾದರೆ ಈ ಯೋಜನೆಯ ಪ್ರಯೋಜನಗಳು: ತಿಂಗಳಿಗೆ 300 ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ ದೊರಕಿಸಿಕೊಡಲಾಗುತ್ತದೆ ಈ ಯೋಜನೆ ಅಡಿಯಲ್ಲಿ. ಹಾಗೆ ಎರಡನೇದಾಗಿ ನೋಡೋದಾದರೆ ಮನೆಗಳ ಮೇಲ್ಛಾವಣಿಯ ಮೇಲೆ ಸೌರ ಫಲಕಗಳ ಅಳವಡಿಕೆ ಸಾರ್ವಜನಿಕರಿಗೆ ಉಚಿತವಾಗಿ ಮಾಡಿಕೊಡುವ ಒಂದು ಕಲ್ಪನೆಯನ್ನು ಈಗಾಗಲೇ ಈ ಯೋಜನೆಯಲ್ಲಿ ಹೊಂದಲಾಗಿದೆ. ಹಾಗೆ ಮೂರನೇದಾಗಿ ನೋಡೋದಾದರೆ ಕೇಂದ್ರ ಸರ್ಕಾರದಿಂದ 60% ವರೆಗೆ ಸಹಾಯಧನ ಇಲ್ಲಿ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಸಾರ್ವಜನಿಕರಿಗೆ ದೊರಕಿಸಿಕೊಡಲಾಗುತ್ತದೆ. ಅಂದರೆ ತಮ್ಮ ಈ ಯೋಜನೆಯಲ್ಲಿ ಫಲಾನುಭವಿಗಳಾಗುತ್ತಾರೋ ಅವರಿಗೆ ಇಲ್ಲಿ 60% ಅವರಿಗೆ ಇಲ್ಲಿ ಸಹಾಯಧನವನ್ನು ಒದಗಿಸಲಾಗುತ್ತದೆ. ಹಾಗೆ ಎಂಟನೇದಾಗಿ ನೋಡೋದಾದರೆ ಯೋಜನೆಗೆ ಬೇಕಾಗುವ ದಾಖಲಾತಿಗಳು. ಮೊದಲನೇದಾಗಿ ನೋಡೋದಾದರೆ ಪಾಸ್ಪೋರ್ಟ್ ಸೈಜ್ ಫೋಟೋ, ಎರಡನೇದಾಗಿ ನೋಡೋದಾದರೆ ಆಧಾರ್ ಕಾರ್ಡ್, ಮೂರನೇದಾಗಿ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್, ಮೂರನೇದಾಗಿ ಡೊಮ್ಯಾಸೈಲ್ ಸರ್ಟಿಫಿಕೇಟ್ ಅಂದರೆ ರಹವಾಸಿ ಪತ್ರ ಬೇಕಾಗಿರುತ್ತದೆ. ಹಾಗೆ ಐದನೇದಾಗಿ ನೋಡೋದಾದರೆ ಮೊಬೈಲ್ ನಂಬರ್, ಆರನೇದಾಗಿ ನೋಡೋದಾದರೆ ಬ್ಯಾಂಕ್ ಪಾಸ್ಬುಕ್, ಏಳನೇದಾಗಿ ರೇಷನ್ ಕಾರ್ಡ್. ಇಲ್ಲಿ ಇವುಗಳು ಎಲ್ಲ ಡಾಕ್ಯುಮೆಂಟ್ಗಳು ಬೇಕಾಗಿರುತ್ತದೆ. ಹಾಗೆ ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಹಾಗೆ ಒಂಬತ್ತನೇದಾಗಿ ನೋಡೋದಾದರೆ ಈ ಒಂದು ಅರ್ಜಿ ಸಲ್ಲಿಕೆ ಹೇಗೆ? ದಯವಿಟ್ಟು ಈ ಒಂದು ಅರ್ಜಿಯನ್ನು ಸಲ್ಲಿಸಲು ಮತ್ತು ಫಲಾನುಭವಿಗಳಾಗಲು ಇಲ್ಲಿ ಅರ್ಜಿ ಸಲ್ಲಿಸುವ ಎಲ್ಲ ಫಲಾನುಭವಿಗಳು ಈ ಕೆಳಗಿನ ವೆಬ್ಸೈಟ್ಗೆ ಭೇಟಿ ನೀಡುವುದರ ಮೂಲಕ www.pmsuryaghar.government.inಗೆ ಭೇಟಿ ನೀಡುವುದರ ಮೂಲಕ ಅಥವಾ ಈ ವಿಡಿಯೋ ಕೆಳಗಡೆ ನಾವು ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡ್ತೀವಿ. ಆ ಲಿಂಕನ್ನು ಕ್ಲಿಕ್ ಮಾಡುವುದರ ಮೂಲಕ ಇಲ್ಲಿ ಅರ್ಜಿಯನ್ನು ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ವಿಡಿಯೋನ ಕೊನೆವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದ ಗೆಳೆಯರೇ.